ಆಯ್ತು.
ಆಯ್ತು, ಸುಮ್ಮನೆ ಸುಮ್ಮನೆ.
Very good. ಪ್ರತಿಭೆಗಳನ್ನು ಗುರುತಿಸುವ ಕೆಲಸ ಅರಿವು ಗ್ರಂಥಾಲಯದ ವತಿಯಿಂದ ಪ್ರತಿಭೆಗಳನ್ನು ಗುರುತಿಸುವ ಕೆಲಸ ಇದು. ಗ್ರಾಮೀಣ ಭಾಗದಲ್ಲಿ ಈ ಥರನಾದಂಥ ಸಾಧನೆ ಮಾಡುವಂಥ ಮಕ್ಕಳು ಎಷ್ಟೊಂದು ಇದ್ದಾವೆ, ಅವುಗಳನ್ನು ಗುರುತಿಸೋರು ಇರಂಗಿಲ್ಲ. ಮೊನ್ನೆ ನಮ್ಮ ಮೇಡಮ್ ಅವರು ಹೇಳಿದ ಪ್ರಕಾರ ಮಹಿಳೆಯರು ಕ್ರಿಕೆಟ್ ಆಡುವುದನ್ನು ನಾನು ನೋಡಬೇಕು ಅಂದಾಗ ಇದನ್ನೊಂದು ನಾನು ತಲೆ ಮೈಂಡ್ ತಲೆ ಒಳಗೆ ಇಟ್ಕೊಂಡು ಇದನ್ನು ಇವತ್ತು ಈ ರೀತಿಯಾಗಿ ಇವಳು ಗಿಡ ಹತ್ತುವುದು ಮತ್ತು ಕಾಯನ್ನು ಕೀಳುವುದು, ತೆಂಗಿನಕಾಯಿಗಳನ್ನು ಕೀಳುವುದು ತುಂಬ ಖುಷಿಯಾದ ವಿಚಾರ ಇದು. ನಮ್ಮ ಅರಿವು ಗ್ರಂಥಾಲಯ ಮತ್ತು ಅವಳ ವಿದ್ಯಾರ್ಥಿ ಜೀವನಕ್ಕೆ ಪ್ರತಿ ದಿವಸ ಗಿಡವನ್ನು ಹತ್ತುವ ಪ್ರಾಕ್ಟೀಸ್ ಯಾವ ರೀತಿ ಮಾಡಿದ್ದಾಳೆ. ಗಿಡವನ್ನು ಕೀಳುವುದು ಒಂದು ಮ ಚಿಕ್ಕ ಒಂಬತ್ತನೇ ತರಗತಿ ಓದುತ್ತಿರುವಂಥ ಮಹಿಳೆ. ಎಷ್ಟನೇ ತರ ಎಷ್ಟನೇ ಕ್ಲಾಸಿಂದ ಹತ್ತ?
ಈಕಿ ಐದನೇ ತಗ ಐದನೇ ಕ್ಲಾಸಿಂದ.
ಐದನೇ ಕ್ಲಾಸ್ನಿಂದನೇ ಇತ್ತು ಈ ರೀತಿಯಾದಂಥ ಗಿಡಗಳನ್ನು ಹತ್ತುವ ಪ್ರಾಕ್ಟೀಸ್ ಇವಳದು. ನಿಧಾನಕ್ಕೆ ಕೇಳಮ್ಮ, ನಾವು ಬಂದೇವೆ ಅಂತ ಅವಸರ ಮಾಡ್ಬೇಡ, ಅರ್ಜೆಂಟ್ ಮಾಡ್ಬೇಡ. ಅಲ್ಲೇ ಈ ಕಡೆ ಈ ಕಡೆ ಕ್ಲೀನಾಗಿ ಒಂದು ಫೋಟೋ ಹೊಡಿ ಬಿಟ್ಟು ಆಮೇಲೆ ಮತ್ತೆ ವಿಡಿಯೋ ಬರ್ತದೆ. ನಿಮ್ಮ ಫೋನ್ನೇ ಹೊಡ್ರಿ, ನಿಮ್ಮ ಫೋನ್ಯಾಗ ಫೋಟೋ ಹೊಡ್ರಿ.
ನಮ್ಮ ಫೋನ್ಯಾಗ.
ಹೌದಾ?
ಹೌದು.
ಹ್ಞೂ.